6ನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ LBA ಪ್ರಶ್ನೆಗಳು ಮತ್ತು ಉತ್ತರಗಳು. ವಿಷಯ ವಿಜ್ಞಾನ. ಅಧ್ಯಾಯ ನಮ್ಮ ಸುತ್ತಲಿನ ಸಾಮಗ್ರಿಗಳು. ರೋಮನ್ ನಂಬರ್ 1. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ದು ಬರೆಯಿರಿ. 1. ಈ ಕೆಳಗಿನವುಗಳಲ್ಲಿ ಯಾವುದು ನೀರಿನಲ್ಲಿ ಕರಗುತ್ತದೆ? ಎ. ಸೀಮೆ ಸುಣ್ಣ, ಬಿ. ಮರಳು, ಸಿ. ಉಪ್ಪು, ಡಿ. ಪ್ಲಾಸ್ಟಿಕ್. ಉತ್ತರ ಸಿ. ಉಪ್ಪು. 2. ಆವಿಯ ವಸ್ತುವಿನ ಸ್ಥಿತಿ ಏನು? ಎ. ಘನ, ಬಿ. ದ್ರವ, ಸಿ. ಅನಿಲ, ಡಿ. ಪ್ಲಾಸ್ಮಾ. ಉತ್ತರ ಸಿ. ಅನಿಲ. 3. ಮರಳಿನಂತಹ ಮೃದುವಾದ ಮೇಲ್ಮೈಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಲು ಈ ಕೆಳಗಿನವುಗಳಲ್ಲಿ ಯಾವುದು ಸಹಾಯ ಮಾಡುತ್ತದೆ? ಎ. ಸಣ್ಣ ಕಿರಿದಾದ ಚಕ್ರಗಳು, ಬಿ. ಭಾರವಾದ ಚಕ್ರಗಳು, ಸಿ. ಅಗಲವಾದ ಚಕ್ರಗಳು, ಡಿ. ಮೊನಚಾದ ಚಕ್ರಗಳು. ಉತ್ತರ ಸಿ. ಅಗಲವಾದ ಚಕ್ರಗಳು. 4. ಈ ಕೆಳಗಿನವುಗಳಲ್ಲಿ ಯಾವುದು ಸಂಯುಕ್ತವಾಗಿದೆ? ಎ. ಆಮ್ಲಜನಕ, ಬಿ. ಉಪ್ಪು, ಸಿ. ಗಾಳಿ, ಡಿ. ಚಿನ್ನ. ಉತ್ತರ ಬಿ. ಉಪ್ಪು. ಬಿಟ್ಟ ಸ್ಥಳವನ್ನು ತುಂಬಿರಿ. 5. ಮಿಶ್ರಣವು ಡ್ಯಾಶ್ನಿಂದ ಉಂಟಾಗುತ್ತದೆ. ಮಿಶ್ರಣವು ಎರಡು ಅಥವಾ ಹೆಚ್ಚಿನ ವಸ್ತುಗಳ ಸಂಯೋಜನೆಯಿಂದ ಉಂಟಾಗುತ್ತದೆ. 6. 1 ಲೀಟರ್ ನೀರನ್ನು 250 ಮಿಲಿಲೀಟರ್ ಪರಿಮಾಣದ ಡ್ಯಾಶ್ ಲೋಟಗಳನ್ನು ತುಂಬಬಹುದು. ಉತ್ತರ 4 ಲೋಟಗಳನ್ನು ತುಂಬಬಹುದು. 7. ದ್ರವ್ಯರಾಶಿಯ ಅಂತಾರಾಷ್ಟ್ರೀಯ ಏಕಮಾನ ಡ್ಯಾಶ್. ದ್ರವ್ಯರಾಶಿಯ ಅಂತಾರಾಷ್ಟ್ರೀಯ ಏಕಮಾನ ಕೆಜಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 8. ಸಾಮಗ್ರಿ ಅಥವಾ ಪದಾರ್ಥ ಎಂದರೇನು? ಉತ್ತರ: ಒಂದು ವಸ್ತುವನ್ನು ಉತ್ಪಾದಿಸಲು ಬಳಸುವ ಯಾವುದೇ ಪದಾರ್ಥವನ್ನು ಸಾಮಗ್ರಿ ಎನ್ನುವರು. 9. ವರ್ಗೀಕರಣ ಎಂದರೇನು? ಉತ್ತರ: ವಸ್ತುಗಳನ್ನು ವಿವಿಧ ಗುಂಪುಗಳಾಗಿ ಜೋಡಿಸುವ ವಿಧಾನವೇ ವರ್ಗೀಕರಣ. 10. ದ್ರವ್ಯ ಎಂದರೇನು? ಉತ್ತರ: ಯಾವುದು ಸ್ಥಳವನ್ನು ಆಕ್ರಮಿಸುವುದು ಮತ್ತು ದ್ರವ್ಯರಾಶಿಯನ್ನು ಹೊಂದಿರುವುದು, ಅದನ್ನು ದ್ರವ್ಯ ಎನ್ನುವರು. 11. ದ್ರವ್ಯದ ಲಕ್ಷಣಗಳನ್ನು ತಿಳಿಸಿ. ಉತ್ತರ: ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ ಮತ್ತು ಅದಕ್ಕೆ ರಾಶಿಯಿದೆ.
ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. 12. ಪಾರದರ್ಶಕ ವಸ್ತು ಎಂದರೇನು? ಎರಡು ಉದಾಹರಣೆ ಕೊಡಿ. ಉತ್ತರ: ತನ್ನ ಮೂಲಕ ಬೆಳಕನ್ನು ಹಾದುಹೋಗಲು ಬಿಡುವ ವಸ್ತುಗಳನ್ನು ಪಾರದರ್ಶಕ ವಸ್ತುಗಳು ಎನ್ನುತ್ತೇವೆ. ಉದಾಹರಣೆಗೆ ಗಾಳಿ, ನೀರು, ಕಿಟಕಿ ಗಾಜು ಇತ್ಯಾದಿ. 13. ಅರೆ ಪಾರದರ್ಶಕ ವಸ್ತು ಎಂದರೇನು? ಎರಡು ಉದಾಹರಣೆ ಕೊಡಿ. ಉತ್ತರ: ತನ್ನ ಮೂಲಕ ಭಾಗಶಃ ಬೆಳಕನ್ನು ಹಾದುಹೋಗಲು ಬಿಡುವ ವಸ್ತುಗಳನ್ನು ಅರೆಪಾರದರ್ಶಕ ವಸ್ತುಗಳು ಎನ್ನುತ್ತೇವೆ. ಉದಾಹರಣೆಗೆ ಟ್ರೇಸಿಂಗ್ ಪೇಪರ್ ಮತ್ತು ಎಣ್ಣೆ ಕಾಗದ ಇತ್ಯಾದಿ. 14. ಅಪಾರದರ್ಶಕ ವಸ್ತು ಎಂದರೇನು? ಎರಡು ಉದಾಹರಣೆ ಕೊಡಿ. ಉತ್ತರ: ತನ್ನ ಮೂಲಕ ಬೆಳಕನ್ನು ಹಾದುಹೋಗಲು ಬಿಡದ ವಸ್ತುಗಳನ್ನು ಅಪಾರದರ್ಶಕ ವಸ್ತುಗಳು ಎನ್ನುತ್ತೇವೆ. ಉದಾಹರಣೆಗೆ ಮರದ ಹಲಿಗೆ, ಗೋಡೆ, ರಟ್ಟು ಇತ್ಯಾದಿ. ಈ ಕೆಳಗಿನ ಪ್ರಶ್ನೆಗಳನ್ನು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. 15. ಇತ್ತೀಚಿನ ದಿನಗಳಲ್ಲಿ ಮಣ್ಣಿನ ಪಾತ್ರೆಗಳ ಬದಲಾಗಿ ಲೋಹದ ಪಾತ್ರೆಗಳನ್ನು ಹೆಚ್ಚಾಗಿ ಏಕೆ ಸಹಾಯ ಮಾಡುತ್ತದೆ? ಉತ್ತರ: ಮಣ್ಣಿನ ಪಾತ್ರೆಗಳು ಆರೋಗ್ಯಕ್ಕೆ ಒಳ್ಳೆಯದು. ಆದರೂ ಲೋಹದ ಪಾತ್ರೆಗಳನ್ನು ಹೆಚ್ಚಾಗಿ ಬಳಸುತ್ತಾರೆ, ಏಕೆಂದರೆ ಲೋಹದ ಪಾತ್ರೆಗಳು ಒಡೆಯುವುದಿಲ್ಲ. ಇವುಗಳು ಹೊಳಪಿನಿಂದ ಕೂಡಿರುತ್ತವೆ. ಬಹುಕಾಲ ಬಾಳಿಕೆ ಬರುತ್ತವೆ. ಉಪಯೋಗಿಸಲು ತುಂಬಾ ಸುಲಭ.